ಸೊ ಇವಾಗ Remo ಅವರು ಡಾನ್ಸ್ ಸ್ಕಿಲ್ಸು, ಆ್ಯಕ್ಟಿಂಗ್ ಸ್ಕಿಲ್ಸು ಎಲ್ಲ ನೋಡ್ಬಿಟ್ಟಿದ್ದಾರೆ ಜನ. ಈಗ ಯಾವಾಗ ಆ್ಯಕ್ಟಿಂಗ್ ಮಾಡ್ತಾರೆ, ದೊಡ್ಡ ಸ್ಕ್ರೀನಲ್ಲಿ ಆಗಿರಬಹುದು, ಸ್ಮಾಲ್ ಸ್ಕ್ರೀನಲ್ಲಿ ಆಗಿರಬಹುದು. ಸೊ ಏನಾದ್ರು ಆಫರ್ಸ್ ಬರ್ತಿದ್ಯಾ ಈಗ?
ದೊಡ್ಡ ಸ್ಕ್ರೀನೆಲ್ಲ ಬಂದಿದೆ ಆವಾಗಲೇ. ನಾನು ಅದೇ ಈ ಕಾಸ್ಟ್ಯೂಮ್ಗಳಿಂದನೇ ಬಿಟ್ಬಿಡ್ತಾಯಿದ್ದೆ.
ಹಾಂ.
ಅವರು ಸ್ಯಾರಿ ಉಡಬೇಕು, ಸಲ್ವಾರ್ ಅಂತೆಲ್ಲ ಹೇಳಿದ್ರಲ್ಲ, ಇಲ್ಲ ಅಂಥದ್ದು ಸಿಕ್ಬಿಟ್ರೆ ನನಗೆ ಸ್ವಲ್ಪ ವಿಲನ್ ಎಲ್ಲ ಮಾಡೋಕ್ಕಿಷ್ಟ, ಬ್ಲ್ಯಾಕ್ ಕೋಟ್ ಇಲ್ಲಿ ತನಕ ಹಾಕ್ಕೊಂಡೆಲ್ಲ.
ಅಯ್ಯಯ್ಯಯ್ಯೋ! ಹಾಂ. ಮಾಲಾಶ್ರೀ ಮ್ಯಾಮ್ ಥರ ಖಡಕ್ ರೋಲ್ ಸಿಕ್ಕಿದ್ರೆ ಮಾಡ್ಬೋದು. ಹಾಂ.
ಅಂದರೆ ಒಂದು ಇನ್ನೊಂದು ಹೇಳೋಕ್ಕೆ ಇಷ್ಟ, ಒಂದು ತೆಲುಗು ಮೂವಿ ಸಿಕ್ಕಿತ್ತು ನನಗೆ.
ಓಕೆ.
ಆವಾಗ ಹೇರ್ ಕಟ್ ಮಾಡಬೇಕು ಅಂತಿದ್ರು, ನಂಗೆ ಉದ್ದ ಕೂದಲಿತ್ತು.
ಹಾಂ.
ನಾನು ಹೇರ್ ಕಟ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಒಪ್ಕೊಳ್ಳಿಲ್ಲ ಆ ಮೂವಿನ.
ಅಯ್ಯಯ್ಯಯ್ಯೋ!
ಆಮೇಲೆ ಒಂದು ಎರಡು ಮೂವಿ ಮಾಡಿದೆ. ಮುಗುಳು ನಗೆನಲ್ಲಿ ಒಂದು ಸೀನ್ ಬಂದು ಹೋಗ್ತೀನಿ ನಾನು, ಯೋಗರಾಜ್ ಭಟ್ ಅವ್ರದ್ದು.
ಹಾಂ, ಎಸ್, ಹೌದು.
ಅವ್ರದ್ದು ಫಸ್ಟ್ ನಾನು ಫ್ರೆಂಡ್ಸ್ಗೆಲ್ಲ ರೇಗ್ಸೋದು, ನಾನು ಫಸ್ಟ್ ಮೂವಿ ಅಂತ ಮಾಡಿದ್ರೆ ಯೋಗರಾಜ್ ಭಟ್ ಅವ್ರದ್ದೇ ಮಾಡೋದು, ಆ ಥರ ಯಾವ್ದಾದ್ರು ದೊಡ್ಡ ಡೈರೆಕ್ಟರ್ದು ಮಾಡ್ತೀನಿ ನಾನು.
ಹಾಂ, ಹಾಂ.
ನನ್ನ ಪುಣ್ಯಕ್ಕೆ ಅದೇ ಸಿಕ್ತು ನನಗೆ.
ನೋಡಿ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ.
ನಿಜವಾಗ್ಲೂ ಸತ್ಯವಾದ ಮಾತಿದು.
ಹ್ಮ್. ಹ್ಮ್.
ನಾನು ಇದ್ದೇ ಮಾತಾಡಿದೆ, ನಾನು ಅದು ಅದು ಹೇಳಿದೆ ನಾನು, ಸರ್ ನನಗೆ ಅಂದಿದ್ದೆ ಸರ್, ನಂಗೆ ಅದೇ ಸಿಕ್ತು. ಆ್ಯಂಡ್ ಅದು ಅಷ್ಟೇ, ನನಗೆ ಅದೇನೋ ಗೊತ್ತಿಲ್ಲ, ದೇವ್ರ ದಯೆ ಒಳ್ಳೊಳ್ಳೆ ಟೀಮೇ ಸಿಕ್ಕಿದೆ ನನಗೆ.
Okay.
ಅವರು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಗೌರವದಿಂದ ನಡ್ಸ್ಕೊಂಡ್ರು ನನ್ನನ್ನು.
Okay. So stage performance ಇಷ್ಟ ಅಂತ ಅವಾಗ್ಲಿಂದ ಹೇಳಿದ್ರಿ.
ಸಿಕ್ಕಾಪಟ್ಟೆ ಇಷ್ಟ.
ಆ್ಯಂಡ್ ಸೊ ಹಾಗಿದ್ರೆ ನಿಮ್ಮ Remo ಬ್ಯಾಂಡ್ದು ಮುಂದಿನ ಪ್ಲ್ಯಾನ್ಸ್ ಏನಿದೆ, ಫ್ಯೂಚರ್ ಪ್ಲ್ಯಾನ್ಸ್?
ಫ್ಯೂಚರ್ ಪ್ಲಾನ್ಸ್ ಅಂದರೆ ನಮ್ಮದು ಆಲ್ಬಮ್ಗಳು ಬಿಟ್ಟಿದ್ವಿ. ಈಗ ನೆಕ್ಸ್ಟು ಒಂದು ಸಾಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ.
ಹ್ಮ್.
ಅದು ಸಾಂಗ್ ರೆಡಿ ಆಗಿಬಿಟ್ಟಿದೆ, ಅದರದ್ದೊಂದು ಶೂಟಿಂಗ್ ಆಗಬೇಕು.
ಹ್ಮ್. ಓಕೆ.
ಬ್ಯಾಂಡ್ ಅಂತ ತೊಗೊಂಡಾಗ ಎಲ್ಲೇ ನಮಗೆ ಔಟ್ ಆಫ್ ಕಂಟ್ರೀಸೆಲ್ಲ ಶೋಸ್ ಮಾಡಬೇಕಂತ ತುಂಬ ಆಸೆ ಇದೆ, ಮಾಡ್ಬೇಕು. ಯಾಕಂದರೆ ಹುಡುಗಿರು ಈಗ ಈಗ ಬ್ಯಾಂಡ್ ಮಾಡ್ತಿರೋದೆಲ್ಲ ಮಾಮೂಲಿ. ನಾನು ಹತ್ತು ವರ್ಷಕ್ಕಿಂದನೇ ಬ್ಯಾಂಡ್ ಮಾಡಿಬಿಟ್ಟಿದ್ದೆ ಫೀಮೇಲ್ ಬ್ಯಾಂಡ್.
ಎಸ್, ಹೌದು.
ಅವಾಗೆಲ್ಲ ಅದು ಯೋಚನೆ ಕೂಡ ಮಾಡಿರಲಿಲ್ಲ ಯಾರೂ.
ಹೌದು, ಹೌದು.
So I was the first to introduce female band. ಆ ಒಂದು ಖುಷಿ ನನಗಿದೆ, ಪ್ರೌಡ್ನೆಸ್ ಇದೆ.
ಹ್ಮ್. ಹ್ಮ್.
ಯಾರು ಕೇಳಿದ್ರೆ ಇಲ್ಲ Remo ಫಸ್ಟ್ ಮಾಡಿದ್ದು ಅಂತ. ಇವಾಗ ಮಾಡ್ತಾರೆ, ನಮ್ಮ ಹುಡುಗಿರೇ ಕೆಲವು ಕಡೆ ಹೋಗೆಲ್ಲ ನುಡಿಸ್ತಾರೆ.
ಹ್ಮ್. ಹ್ಮ್. ಓಕೆ.
ಓಕೆ ನಮಗೆ. ಆ್ಯಂಡ್ ನನಗೆ ಇವಾಗ ನಾನು ಗೆಸ್ಟಾಗಿ ತುಂಬ ಕಡೆ ಹೋಗ್ತೀನಿ ಹಾಡೋದಕ್ಕೆ, ನಡೆಯುತ್ತೆ.
ಓಕೆ.
ಯಾಕಂದರೆ ಈಗ ನಮಗೇ ಇರಬೇಕು ಅಂತ ನಾವು ಆಸೆ ಪಡೋಕ್ಕಾಗಲ್ಲ.
ಬಟ್ ಆದ್ರೂ ನಿಮ್ಮ ಫೀಮೇಲ್ ಬ್ಯಾಂಡ್ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ನಮ್ಮ ಆಶಯ ಕೂಡ.
Thank you.
Because ನೀವು ಹೇಳ್ದಾಗೇನೆ ಫಸ್ಟ್ ಫೀಮೇಲ್ ಬ್ಯಾಂಡ್, ಆ್ಯಂಡ್ ಆವಾಗಿನ ಕಾಲಕ್ಕೆ ಬ್ಯಾಂಡ್ ಮಾಡೋದು ದೊಡ್ಡ ವಿಷಯ, ಆ್ಯಂಡ್ ಫೀಮೇಲ್ ಬ್ಯಾಂಡ್ ಇನ್ನೂ ದೊಡ್ಡ ವಿಷಯ.
ಹೌದು ಹೌದು, ಅದು ಫೀಮೇಲ್ ಬ್ಯಾಂಡ್. ಆ್ಯಂಡ್ ಎಲ್ಲರೂ ಆಲ್ಮೋಸ್ಟ್ ಮದುವೆ ಆಗಿರೋರೆ ಅದರಲ್ಲಿ.
ಓಕೆ.
ಆಲ್ಮೋಸ್ಟ್ ಏನು ಎಲ್ಲರೂ ಮದುವೆ ಆಗಿರೋರೇ ಇದ್ದಿದ್ದು.
That is even great. ಯಾಕೆಂದರೆ ಮದುವೆ ಆದ ತಕ್ಷಣ ಕರಿಯರೇ ಮುಗ್ದು ಹೋಯ್ತು ಅಂತ ಅನ್ಕೊಳ್ತಾರೆ.
ಹೌದು. ಆಮೇಲೆ ಎಲ್ಲರೂ ಸಿಂಗರ್ಸೇ.
ಓಕೆ.
ಆಮೇಲೆ ಅವ್ರ ಅವ್ರ ತಾಯಂದ್ರೆಲ್ಲ ಸಿಂಗರ್ಸೇ, ಅವರೆಲ್ಲ ನಮ್ಮ ಅಮ್ಮನ ಜೊತೆ ಹಾಡ್ತಾಯಿದ್ರು. ಸೊ ಅವ್ರ ಮಕ್ಕಳು ನಾವೆಲ್ಲ ಸೇರಿ ಬ್ಯಾಂಡ್ ಮಾಡಿದ್ದು.
ವಾವ್! ವಾವ್! ಬಟ್ ಖಂಡಿತ ನೀವು ಇದನ್ನ ಮುಂದಕ್ಕೆ ತೊಗೊಂಡು ಹೋಗಲೇಬೇಕು ಮ್ಯಾಮ್, ಅದು ನಮ್ಮ ವಿಶು ಕೂಡ ನಿಮಗೆ.
Thank you so much.
So ಈಗ ಹಾಡೋದ್ರ ಬಗ್ಗೆ ಬಂದಾಗ ನಿಮ್ಮ ಫೇವ್ರೇಟ್ ಸಿಂಗರ್ಸ್ ಯಾರು ಮ್ಯಾಮ್ ಇಂಡಸ್ಟ್ರಿಯಲ್ಲಿ?
ಇಂಡಸ್ಟ್ರಿಯಲ್ಲಿ ಅಂದರೆ ಅಫ್ಕೋರ್ಸ್ ಸೋನು ನಿಗಮ್ ತುಂಬ ಇಷ್ಟ ನನಗೆ, ನನ್ನ ಫೇವ್ರೆಟ್ ಸಿಂಗರು.
ವಾವ್! ಹ್ಮ್. ಹ್ಮ್.
ಆ್ಯಂಡ್ ನನ್ನ ಮೊದಲನೇ ಕಂಪೋಸಿಂಗ್ ಅವರೇ ಹಾಡಿದ್ದು, ಅದೊಂದು ಖುಷಿ ಇದೆ ನನಗೆ.
ಹ್ಮ್.
ಮತ್ತು ಹರಿಹರನ್ ಅವ್ರು ತುಂಬ ಇಷ್ಟ, ತುಂಬ ತುಂಬ ಇಷ್ಟ.
ಓಕೆ. ಓಕೆ. ಮ್ಯೂಸಿಕ್ ಡೈರೆಕ್ಟರ್ಸಲ್ಲಿ ಯಾರು ಫೇವ್ರೇಟ್?
ಅದು ತುಂಬ ಕಷ್ಟ ಹೇಳೋದು.
Oh!
First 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 Hamsalekha sir, ಅದಾದಮೇಲೆ ನಮ್ಮ ಹರಿಜಿ ತುಂಬ ಇಷ್ಟ ನನಗೆ, Gurukiran ಅವರು ತುಂಬ ಇಷ್ಟ.
Oh nice. Okay. Okay. ಓಕೆ.
ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ. ಸಿ ಇವ್ರು ಮೂರು ಜನನೂ ಅಷ್ಟೇ. ನಮ್ಮ ಹಂಸಲೇಖ ಸರ್ ಅವ್ರು ಬಂದಾಗ ಆ ಟ್ರೆಂಡೇ ಬೇರೆ ಚೇಂಜ್ ಆಗೋಯ್ತು ಅವ್ರು ಬಂದ ತಕ್ಷಣ.
ಹೌದು, ಹೌದು.
ಅದಾದಮೇಲೆ ಮತ್ತೆ ಗುರುಕಿರಣ್ ಅವರು ಆ ಟ್ರೆಂಡ್ ಚೇಂಜ್ ಮಾಡಿದ್ರು, ಮತ್ತೆ ಹರಿಜಿ ಬಂದು ಅವರೊಂದು ಟ್ರೆಂಡ್ ಚೇಂಜ್ ಮಾಡಿದ್ರು.
ಹೌದು, ಹೌದು. ಹೌದು.
ಸೊ ಟ್ರೆಂಡ್ ಸೆಟ್ಟರ್ಸ್ ನನಗೆಲ್ಲ ಅಂಥವ್ರು ಇಷ್ಟ ಆಗ್ತಾರೆ, ನನಗೆ ರೋಲ್ ಮಾಡಲ್ ಆಗ್ತಾರೆ ಅವರೆಲ್ಲ.
ಆ, ಏನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಬಂದವರು.
ಏ ಹಿಂಗಿರ್ಬೇಕು ಹೀಗಿದ್ರೆ.